Hi, welcome back to YouTube channel Mahakali ಕೈ ರುಚಿಗೆ ಸ್ವಾಗತ. ನಾನು ಪ್ರೇಮ. ಇವತ್ತು ಏನು ಮಾಡ್ತಾ ಇದ್ದೀನಪ್ಪ ಅಂದರೆ ಹೀರೆಕಾಯಿ ಪದಾರ್ಥ ಮಾಡಿದ್ದೀನಿ ನೋಡಿ. ಹೀರೆಕಾಯಿ ಪಲ್ಯ ಅಂತಲೂ ಕರಿಬೋದು. ನಾನಿಲ್ಲಿ ತೊಗರಿಬೇಳೆ ಹಾಕಿ ಹೀರೆಕಾಯಿ ಪಲ್ಯ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಚಪಾತಿ, ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಹಾಗೆ ಅನ್ನಕ್ಕೂ ಕೂಡ ಸೈಡ್ ಡಿಶ್ ಆಗಿ ಚೆನ್ನಾಗಿರುತ್ತೆ ಇದು. ಹೇಗೆ ಮಾಡೋದು, ಪದಾರ್ಥಗಳು ಏನೇನು ಬೇಕಂಥೇಳಿ ನೋಡೋಣ ಬನ್ನಿ. ತುಂಬ ಇಷ್ಟ ಆಗುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ. ಟ್ರೈ ಮಾಡಿದ ಮೇಲೆ ನನಗೆ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ಪ್ಲೀಸ ವಿಡಿಯೋ ನೋಡಿ, ಹಾಗೆ ನೋಡಿ, ಒಂದು ಲೈಕ್ ಕೂಡ ಮಾಡಿ. ನೋಡಿ, ಇಲ್ಲಿ ನಾನು ಹೀರೆಕಾಯಿ ಪದಾರ್ಥ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಪದಾರ್ಥ ಅಂದರೆ ಫ್ರೆಂಡ್ಸ, ನಾನಿಲ್ಲಿ ಬೇಳೆ ಹಾಕಿ ಮಾಡ್ತಾಯಿದ್ದೀನಿ ಹೀರೆಕಾಯಿಗೆ. ಇಲ್ಲಿ ಒಂದೆರಡು ಹೀರೆಕಾಯಿನ ಈ ಥರ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಟಿದ್ದೀನಿ ನಾನು. ಅದಕ್ಕೆ ಬೇಕಾಗುವಂಥದ್ದು ಚಿಲ್ಲಿ ಪೌಡರನ್ನು ತೊಗೊಂಡಿದ್ದೀನಿ, ಒಂದು ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿ, ಸ್ವಲ್ಪ ಕರಿಬೇವು, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಲ್ಲಿ ನೋಡಿ, ತೊಗರಿಬೇಳೆ ಬಿಸಿನೀರಲ್ಲಿ 1 ಅವರ್ ನೆನೆ ಇಟ್ಟಿದ್ದೀನಿ ನಾನು. ಇಷ್ಟಿದ್ರೆ ಮತ್ತು ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಇಷ್ಟಿದ್ರೆ ಆಯಿತು. ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲೊಂದು ಕಡಾಂಗಿ ಇಟ್ಟಿದ್ದೇನೆ, ಅದು ಕಡಾಂಗಿ ಕಾದಿದೆ. ಅದಕ್ಕೆ ಈಗ ಹೀರೆಕಾಯಿ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಹೀರೆಕಾಯಿಗೆ ಈಗ ಸ್ವಲ್ಪ ನಾನು ಇಲ್ಲಿ ಎಣ್ಣೆ ಹಾಕಿ ಫ್ರೈ ಮಾಡ್ಕೊತೇನೆ. ಹೀರೆಕಾಯಿ ಚೆನ್ನಾಗಿ ಫ್ರೈ ಆಗಬೇಕು ನಮಗೆ. ಇಲ್ಲಿ ಮೆತ್ತಗ ಆಗೋ ರೀತಿ ನೋಡ್ಕೋಬೇಕು. 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ನಾನಿಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದನ್ನ ಬೇಳೆ ಹಾಕ್ತಾ ಇದ್ರೂ ಮಾಡ್ತಾರೆ, ಬೇಳೆ ಹಾಕಿನೂ ಮಾಡ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ರೊಟ್ಟಿ ಚಪಾತಿಗೆ ಅದು ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಬೇಳೆ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಅಕ್ಕಿ ರೊಟ್ಟಿಗೆ ಆಯಿತು, ಜೋಳದ ರೊಟ್ಟಿಗೆ ಆಯಿತು, ರಾಗಿ ರೊಟ್ಟಿಗೆ ಆಯಿತು, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಆಲ್ರೆಡಿ ನಾನು ಜೋಳದ ರೊಟ್ಟಿದ ರೆಸಿಪಿ ಹಾಕಿದ್ದೇನೆ, ಚೆಕ್ ಮಾಡ್ಕೊಳ್ಳಿ. ಈಗ ಇದು ಚೆನ್ನಾಗಿ ಫ್ರೈ ಆಗಬೇಕು ನಮಗೆ. ಇಷ್ಟು ಹೀರೆಕಾಯಿ ಇರುವಂಥದ್ದು ಒಂದಿಷ್ಟೇ ಆಗಬೇಕು. ಇದು ಫ್ರೈ ಆದರೆ ಹೀರೆಕಾಯಿ ತುಂಬ ಕಮ್ಮಿ ಆಗುತ್ತೆ. ಅದಕ್ಕಾಗಿ ನೋಡಿ, ಈಗ ಫ್ರೈ ಆಗಲಿ ಚೆನ್ನಾಗಿ. ನೋಡಿ, ಈಗ ಇಷ್ಟಾಗಿದೆ. ಈಗ ನಾನು ಹುರಿದಿದ್ದೇನೆ. ಈಗ ಗ್ಯಾಸ್ ಆಫ್ ಮಾಡಿ ಇದನ್ನು ನಾನು ತಕ್ಕೊಂಡ್ಬಿಡ್ತೇನೆ. ಇದರಲ್ಲೇ ಒಗ್ಗರಣೆ ಕೊಡ್ಬೇಕಂತ ಹೇಳಿ ನೋಡಿ, ಈಗ ಇದನ್ನೆಲ್ಲ ಒಂದು ಪ್ಲೇಟಿಗೆ ನಾನು ಸರ್ವ್ ಮಾಡ್ಕೋತೇನೆ. ನೋಡಿ, ನಾನು ಮತ್ತೆ ಅದೇ ಕಡಾಂಗಿ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್. ಒಗ್ಗರಣೆ ಕೊಡ್ತೇನೆ ಅದರಲ್ಲೇನೆ. ಯಾಕಂದರೆ ಎಣ್ಣೆ ಎಲ್ಲ ಇರುತ್ತಲ್ಲ, ನಾವು ಅದನ್ನು ಇದನ್ನು ಮಾಡಬಾರ್ದು. ಹಾಗಾಗಿ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿದ್ದೇನೆ ಇದಕ್ಕೆ. ಎಣ್ಣೆ ಕಾದಿದೆ, ಅದಕ್ಕೆ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ. ಕರಿಬೇವು ಸೊಪ್ಪು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ. ಇದಕ್ಕೆ ಜೀರಿಗೆ, ಸಾಸಿವೆ ಏನು ಹಾಕುವಂಥ ಅವಶ್ಯಕತೆ ಇರಲ್ಲ. ಈಗ ನೋಡಿ, ಟೊಮೆಟೊ ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ನೆಲ್ಲ ನಾನು ಸಣ್ಣದಾಗಿ, ಅದನ್ನು ಕೂಡ ಹಾಕಿದ್ದೇನೆ. ಸ್ವಲ್ಪ ಇದು ಕೂಡ ಫ್ರೈ ಆಗಬೇಕು ಎಣ್ಣೆಯಲ್ಲಿ ಚೆನ್ನಾಗಿ.
ಈಗ ಈರುಳ್ಳಿ ಕೂಡ ಫ್ರೈ ಆಯಿತು. ಈಗ ಟೊಮೆಟೊ ಹಾಕ್ತೀನಿ. ಟೊಮೆಟೊ ಕೂಡ ಇದು ಚೆನ್ನಾಗಿ ಫ್ರೈ ಆಗಬೇಕು, ಮೆತ್ತಗಾಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ ಒಂದು 2ರಿಂದ 3 ನಿಮಿಷ. ನೋಡಿ, ಈಗ ಇದು ಫ್ರೈ ಆಗಿದೆ. ಇದಕ್ಕೆ ನಾನೀಗ ಚಿಲ್ಲಿ ಪೌಡರನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಮಸಾಲೆ ಚಿಲ್ಲಿ ಪೌಡರ್ ಇದೆ, ನಾವು ಮನೆಯಲ್ಲೇ ಮಾಡಿರುವಂಥದ್ದು. ಇದರಲ್ಲಿ ಎಲ್ಲ ಥರ ಮಸಾಲೆ ಇರೋದ್ರಿಂದ ಅದಕ್ಕೆ ನಾನು ಇಲ್ಲಿ ಏನೂ ಇದನ್ನ ಅದು ಹಾಕ್ತಾ ಇಲ್ಲ, ಗರಂ ಮಸಾಲೆದು ಏನೂ ಹಾಕಲ್ಲ ಫ್ರೆಂಡ್ಸ. ಇಲ್ಲಿ ನೋಡಿ, ನಾವು ಬೇಳೆ ಅಂದರೆ ತೊಗರಿಬೇಳೆ ಇದು ನಮ್ಮ ಮನೆಯಲ್ಲಿ ಮಾಡಿರುವಂಥದ್ದು, ಅಂಗಡಿಯಿಂದ ತಂದಿರುವಂಥದ್ದಲ್ಲ. ಹಾಗಾಗಿ ಅದನ್ನು ಕೂಡ ನಾನಿಲ್ಲಿ 1 ಅವರ್ ನೆನೆ ಇಟ್ಟಿದ್ನೆಲ್ಲ, ಅದನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ ಇದು ಪದಾರ್ಥ, ಟೇಸ್ಟಿಯಾಗಿರುತ್ತೆ ಸಖತ್ತಾಗಿ. ಇದಕ್ಕೆ ನಾನು ಸ್ವಲ್ಪ ನೀರು ಆ್ಯಡ್ ಮಾಡ್ತೇನೆ. ಅದು ತೊಗರಿಬೇಳೆ ಬೇಯಬೇಕಲ್ಲ, ಸ್ವಲ್ಪ ಬೆಂದರೆ ಹೀರೆಕಾಯಿ ಒಟ್ಟಿಗೆ ಚೆನ್ನಾಗಿರುತ್ತೆ. ಒಂದು ಗ್ಲಾಸ್ನಷ್ಟು ನಾನು ನೀರು, ಚಿಕ್ಕ ಗ್ಲಾಸು, ದೊಡ್ಡದಲ್ಲ ಸಾರಿ. ನೋಡಿ ಇಲ್ಲಿ ನಿಮಗೆ ಗೊತ್ತಾಗದಿದ್ರೆ ಬೇಳೆ ಮುಣುಗುವಷ್ಟು ನಾನಿಲ್ಲಿ ಆ್ಯಡ್ ಮಾಡಿದ್ದೇನೆ. ಇದಕ್ಕೆ ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೀನಿ ನೋಡಿ. ನೋಡಿಕೊಂಡು ಹಾಕೋಬೇಕಾಗತ್ತೆ ಉಪ್ಪು ಕೂಡ. ಮಸಾಲೆ ಖಾರದಲ್ಲಿ ನಾವು ಹಾಕಿರ್ತೀವಿ ಉಪ್ಪನ್ನು ಕೂಡ ಸ್ವಲ್ಪ, ಅದಕ್ಕಾಗಿ ಈಗಿದು ಸ್ವಲ್ಪ ಚೆನ್ನಾಗಿ 50% ನೀರು ಖಾಲಿ ಆದರೆ ಸಾಕು, ಇದು ಕುದೀಲಿ ಅಲ್ಲಿವರೆಗೂ. ನೋಡಿ, ಈಗ 50% ಇದು ಬೇಳೆ ಬೆಂದಿದೆ. ಈಗ ನಾನು ಫ್ರೈ ಮಾಡಿಟ್ಟಿರೋಂಥ ಹೀರೆಕಾಯಿನ ಇದಕ್ಕೆ ಹಾಕೊಂಡ್ಬಿಡ್ತೇನೆ ನೋಡಿ. ಎಳೆ ಹೀರೆಕಾಯಿ ಇದ್ದರೆ ಫ್ರೈ ಮಾಡಿದರೆ ಈ ಥರ ನೀರು ಬಿಟ್ಬಿಡುತ್ತೆ ನೋಡಿ. ತುಂಬ ಚೆನ್ನಾಗಿರುತ್ತೆ ಇದು ಪದಾರ್ಥ, ಟೇಸ್ಟಿಯಾಗಿ. ಈ ಥರ ಟೊಮೆಟೊ ಹಾಕೋ ಬದಲಿ ನಾವು ಇಲ್ಲಿಗೆ ಹುಣಸೆಹಣ್ಣು ಹುಳಿ ಕೂಡ ಸೇರಿಸ್ಬೋದು. ಸ್ವಲ್ಪ ಹುಣಸೆಹಣ್ಣು ಹುಳಿ ರಸ ತೆಗೆದು ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಎಲ್ಲಿಗಾದರೂ ಟೂರ್ಗೆ ಹೋಗಬೇಕಾದ್ರೆ ಈ ಥರ ಮಾಡಿಟ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ. ಈಗ ಇದು ಚೆನ್ನಾಗಿ ಬೇಯಲಿ, ನಮಗೆ ಇನ್ನೊಂದು ಸ್ವಲ್ಪ ಬೇಯಬೇಕು. ಯಾಕಂದರೆ ಹೀರೆಕಾಯಿ ಹಾಕಿರ್ತೀವಲ್ಲ, ಮೇಲ್ಗಡೆದೆಲ್ಲ ಸ್ವಲ್ಪ ದಪ್ಪ ಇರುತ್ತೆ, ಇಷ್ಟರಲ್ಲೇ ಬೇಯಬೇಕು. ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ತೇನೆ, ಚೆನ್ನಾಗಿ ಬೇಯುತ್ತೆ ನೋಡಿ. ಈ ಥರ ಮುಚ್ಚಳ ಮುಚ್ಚಿದ್ರೆ ಚೆನ್ನಾಗಿ ಬೇಯುತ್ತೆ ಅದು. ಮುಚ್ಚಳ ಮುಚ್ಚಿ ನೋಡಿ, ಇಲ್ಲಿ ಮುಚ್ಚಳ ಮುಚ್ಚಿ ಬೇಯಿಸಿದ್ದೇನೆ. ಈಗ ಇದು ಪದಾರ್ಥ ನಮಗೆ ರೆಡಿಯಾಗಿದೆ. ಇದನ್ನೀಗ ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ. ಇದಕ್ಕೆ ಬೇಕಂದರೆ ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನೀವು ಹಾಕೊಳ್ಳಿ, ಇದ್ದರೆ ಇಲ್ಲ ಅಂದರೆ ಇಲ್ಲ. ನನ್ನ ಹತ್ರ ಇತ್ತು, ಹಾಕ್ತಾ ಇದ್ದೀನಿ ನೋಡಿ ಇಲ್ಲಿ. ಈಗ ಇದನ್ನು ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ರೊಟ್ಟಿ, ಚಪಾತಿಗೆ, ರಾಗಿ ರೊಟ್ಟಿಗೆ ಎಲ್ಲದಕ್ಕೂ ಸೂಪರಾಗಿರುತ್ತೆ ಇದು. ಬೇಳೆ ಹಾಕಿ, ತೊಗರಿಬೇಳೆ ಇದು, ತೊಗರಿಬೇಳೆ ಹಾಕಿ ಮಾಡಿರೋದ್ರಿಂದ ಈಗ ರೆಡಿಯಾಗಿದೆ ಫ್ರೆಂಡ್ಸ. ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿ. ಈಗ ಹೀರೆಕಾಯಿ ಬೇಳೆ ಪದಾರ್ಥ ರೆಡಿಯಾಗಿದೆ. ಈಗ ನಿಮಗೆ ನಾನು ಸರ್ವ್ ಮಾಡಿ ತೋರಿಸ್ತೇನೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು, ಟೇಸ್ಟಿಯಾಗಿರುತ್ತೆ.
ನೋಡಿ, ಈಗ ಬೇಳೆ ಹಾಕಿ ಹೀರೆಕಾಯಿ ಪದಾರ್ಥ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ. ನಿಮಗೆ ಬೇಳೆ ಕಮ್ಮಿ ಬೇಕಂದ್ರೂ ಕಮ್ಮಿನೂ ಹಾಕೋಬೋದು, ಜಾಸ್ತಿನೂ ಹಾಕೋಬೋದು. ಇಷ್ಟು ನಾನೀಗ ಹಾಕಿ ತೋರಿಸಿದ್ದೀನಿ. ನಿಮಗೆ ಯಾವ ಥರ ಬೇಕನ್ಸುತ್ತೆ ಆ ಥರ, ಯಾವುದಾದ್ರೂ ಜಾಸ್ತಿ ಬೇಕಂದರೆ ಹಾಕ್ಕೊಂಡು ಮಾಡ್ಕೋಬೋದು. ರೊಟ್ಟಿ, ಚಪಾತಿಗೆ, ಅಕ್ಕಿ ರೊಟ್ಟಿ ಆಗಲಿ, ರಾಗಿ ರೊಟ್ಟಿ ಆಗಲಿ ತುಂಬ ಚೆನ್ನಾಗಿರುತ್ತೆ ಇದು, ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.